ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 9, ಕೂಸಿನ ಕನಸು. ನಾನು ಬರೆದ ಮೊದಲ ಕತೆ ಲಿಂಗಬಂಧ. ಅದರ ಜೊತೆಗೆ ಗುಡುಗು ಹೇಳಿದ್ದೇನು ಎನ್ನುವ ಇನ್ನೊಂದು ಕಥೆಯನ್ನು ಬರೆದು ಪ್ರಜಾವಾಣಿ ದೀಪಾವಳಿ ಕಥಾ ಸ್ಪರ್ಧೆಗೆ ಕಳಿಸಿದೆ. ಅದನ್ನು ಬರೆದಿದ್ದೆ ಕಥಾ ಸ್ಪರ್ಧೆಗೆ. ಅದರಲ್ಲಿ ಮೊದಲನೇ ಬಹುಮಾನ ಲಿಂಗಬಂಧ ಕತೆಗೂ, ತೀರ್ಪುಗಾರರ ಮೆಚ್ಚುಗೆ ಪಡೆದ ಕಥೆಯಾಗಿ ಎರಡನೇ ಕಥೆಯೂ ಬಂದವು. ಅದನ್ನು ನೋಡಿ ಅನೇಕರು, ಓಹೋ, ಇವನು ಇವರ ತಂದೆ ಕೈಯಲ್ಲಿ ಇದನ್ನು ಬರೆಸಿಕೊಂಡಿದ್ದಾನೆ ಎಂದು, ಇನ್ನು ಕೆಲವರು ತಂದೆಗೆ ತೋರಿಸಿ ತಿದ್ದಿಸಿದ್ದಾನೆ ಎಂದು ಹೇಳಿದರು. ಆವರೆಗೂ ಏನೂ ಬರೆಯದಿದ್ದ ನನ್ನ ಮೊದಲ ಬರಹಕ್ಕೆ ಶಬಾಸ್ಗಿರಿ ಸಿಕ್ಕಿದ್ದು ಕೆಲವರಿಗೆ ಆ ರೀತಿ ಸಂಶಯಕ್ಕೆ ಕಾರಣವಾಗಿರಬಹುದು. ಆದರೆ ವಾಸ್ತವ ಸಂಗತಿ ಎಂದರೆ ಆ ಕತೆಗಳ ವಿಚಾರ ಅಣ್ಣನಿಗೆ ತೋರಿಸುವುದಿರಲಿ, ನಾನು ಹೇಳೂ ಇರಲಿಲ್ಲ. ಅಣ್ಣ ನನಗೆ ಕತೆ, ಕವನ, ಕಾದಂಬರಿಗಳನ್ನು ಬರೆಯುವುದರ ಬಗ್ಗೆ ಎಂದೂ ಸಲಹೆ ಸೂಚನೆ ಕೊಟ್ಟಿದ್ದು ಜ್ಞಾಪಕವೇ ಇಲ್ಲ. ಅಣ್ಣ ನಮಗೆ ಕೊಟ್ಟ ಶಿಕ್ಷಣವೆಲ್ಲ ಹೇಗೆ ಬದುಕಬೇಕು ಎನ್ನುವುದರ ಬಗ್ಗೆಯೇ ಹೊರತು ಹೇಗೆ ಬರೆಯಬೇಕು ಎನ್ನುವುದರ ಬಗ್ಗೆ ಚಕಾರವೆತ್ತಿಲ್ಲ. ಬಹುಶಃ ಬರೆಯುವ ಪ್ರತಿಭೆ ಜನ್ಮಜಾತವಾಗಿ ಇರಬೇಕೇ ಹೊರತು ಅದು ಹೇಳಿಸಿಕೊಂಡು ಬರುವಂಥದ್ದಲ್ಲ ಎಂದು ಅಣ್ಣನ ನಂಬಿಕೆ ಇರಬೇಕು. ಅಲ್ಲದೆ ದೊಡ್ಡ ಬದುಕನ್ನು ಬದುಕದೆ ಶ್ರೇಷ್ಠ ಲೇಖಕನಾಗಲು ಅಸಾಧ್ಯ ಎಂದು ನಂಬಿದ್ದರು. ಎಂದರೆ ಒಂದು ಕೃತಿಯ ಯೋಗ್ಯತೆ ಅದರ ವ್ಯಾಕರಣ, ವಾಕ್ಯ ರಚನೆ, ಪದ ಸಮುಚ್ಚಯಗಳಲ್ಲಿ ಇಲ್ಲ, ಅದರ ಹಿಂದಿರುವ ಮನಸ್ಸಿನ ಸಂಸ್ಕಾರದಲ್ಲಿ ಇರುತ್ತದೆ ಎನ್ನುವುದು ಅವರ ನಂಬಿಕೆ. ಹಾಗಾಗಿಯೇ ಇರಬೇಕು, ನನ್ನ ಬರವಣಿಗೆಯನ್ನು ತಿದ್ದಲಾಗಲಿ ಓದಲಾಗಲಿ ಅಣ್ಣ ಎಂದೂ ಪ್ರಯತ್ನಿಸಲಿಲ್ಲ. ಪ್ರಕಟವಾಗಿದ್ದನ್ನು ಓದುತ್ತಿದ್ದರು, ಆದರೆ ಅದರ ಬಗ್ಗೆ ಎಂದೂ ಸಲಹೆ ಸೂಚನೆ ಕೊಟ್ಟಿಲ್ಲ. ಮಕ್ಕಳ ಬಗ್ಗೆ ಯಾವ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಳ್ಳದೆ ನಾವು ಮಾನ ಮರ್ಯಾದೆಗಳಿಂದ ಬದುಕಿದರೆ ಸಾಕೆಂಬುದೇ ಅಣ್ಣನ ಧೋರಣೆಯಾಗಿತ್ತು. ಅಣ್ಣ ನನ್ನೊಡನೆ ಚರ್ಚಿಸಿರುವ ಅನೇಕ ವಿಚಾರಗಳಲ್ಲಿ ನನಗೆ ಅವರು ಕೂಸಿನ ಕನಸು ಕವನವನ್ನು ಓದಿ ವಿವರಿಸಿದ್ದು ಹಾಗೂ ಬೇಂದ್ರೆಯವರ ಸಾಯೋ ಆಟ ನಾಟಕವನ್ನು ಅಷ್ಟು ಜನ ಮಕ್ಕಳನ್ನು ಕೂರಿಸಿಕೊಂಡು ಅಭಿನಯಪೂರ್ವಕವಾಗಿ ವಾಚನ ಮಾಡಿದ್ದು ಜ್ಞಾಪಕಕ್ಕೆ ಬರುತ್ತದೆ. ನಾನಾಗ ಮಿಡಲ್ ಸ್ಕೂಲಿನಲ್ಲಿ ಓದುತ್ತಾ ಇದ್ದೆ. ಕಥೆ ಕಾದಂಬರಿಗಳ ಜೊತೆಗೆ ಕವನಗಳನ್ನು ಓದುತ್ತಿದ್ದೆನಾದರೂ ಅವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಹೊರತು ಅದರ ಚಂದ ಸಂಗೀತವನ್ನು, ಕಾವ್ಯದ ಭಾಷೆಯ ಮಾಂತ್ರಿಕತೆಯನ್ನು ಪ್ರಜ್ಞಾಪೂರ್ವಕವಾಗಿ ಆಸ್ವಾದಿಸುವಷ್ಟು ಶಕ್ತಿ ಇರಲಿಲ್ಲ. ನನಗೆ ತೋಚಿದ ಹಾಗೆ ಓದಿಕೊಳ್ಳುತ್ತಿದ್ದೆ. ಆದರೆ ಕೂಸಿನ ಕನಸು ಕವನ ಓದಿದಾಗ ಅದು ನನಗೆ ಅರ್ಥವೇ ಆಗಲಿಲ್ಲ. ಕವನದ ಮೊದಲಲ್ಲೇ ಒಂದು ಮಗು ತೊಟ್ಟಿಲಲ್ಲಿ ಮಲಗಿರುವ ಚಿತ್ರ ಬರುತ್ತದೆ. ಅದೇನೋ ಗೊತ್ತಾಯಿತು. ಆದರೆ ಮುಂದಿನದೇನೂ ನನಗೆ ಗೊತ್ತಾಗಲಿಲ್ಲ. ಅದರಲ್ಲಿ ಒಂದು ವ್ಯಾಳ ಎನ್ನುವ ಪದ ಬರುತ್ತದೆ. ಕವನವನ್ನು ಓದಿದ ನಂತರ ನನಗೆ ಈ ಪದದ ಅರ್ಥ ಗೊತ್ತಿಲ್ಲದಿರುವುದರಿಂದಲೇ ಕವನ ಅರ್ಥವಾಗುತ್ತಿಲ್ಲ ಎಂದೆನಿಸಿತು. ಆದ್ದರಿಂದ ನಾನು ಅಣ್ಣನ ಹತ್ತಿರ ವ್ಯಾಳ ಅಂದರೆ ಏನಣ್ಣ ಎಂದು ಕೇಳಿದೆ. ವ್ಯಾಳ ಅಂದರೆ ಪುರಾಣ ಕಾಲದ ಯಾವುದೋ ಒಂದು ಉರಗ, ಸಂಸ್ಕೃತದ ಪದ ಅದು. ವ್ಯಾಳ, ಶಾರ್ದೂಲ ಇವೆಲ್ಲ ಬರೀ ಪದಗಳು ಮಾತ್ರ ಇವೆ ಹೊರತು ಆ ಪ್ರಾಣಿಗಳು ಈಗ ಇಲ್ಲ ಎಂದರು. ಆ ಪದದ ಅರ್ಥ ತಿಳಿದುಕೊಳ್ಳುವುದರಿಂದ ಪದ್ಯ ಅರ್ಥವಾಗುತ್ತೆ ಎನ್ನುವ ನನ್ನ ತಿಳುವಳಿಕೆ ಸುಳ್ಳಾಯಿತು. ನನಗೇನು ಆ ಪದ್ಯದ ಅರ್ಥ ತಿಳಿದುಕೊಳ್ಳಲೇಬೇಕೆಂಬ ಹಂಬಲವಿರಲಿಲ್ಲ. ಆದ್ದರಿಂದ ಸರಿ ಹಾಗಾದರೆ ಎಂದು ಹಿಂದಿರುಗುತ್ತಿದ್ದೆ. ಆದರೆ ನನ್ನ ಮುಖದಲ್ಲಿದ್ದ ಗೊಂದಲ ಅಣ್ಣನ ಅರಿವಿಗೆ ಬಂತೋ ಏನೋ. ಎಲ್ಲಿ ಓದಿದ್ಯೋ ನೀನು ಅದನ್ನು? ಆ ಪುಸ್ತಕ ತಗೊಂಡು ಬಾ. ಒಂದು ಪದದ ಅರ್ಥ ಅದರ ಅಕ್ಕಪಕ್ಕ ಯಾವ ಪದ ಇರುತ್ತೆ ಅನ್ನುವುದರ ಮೇಲೆ ನಿರ್ಧಾರವಾಗುತ್ತೆ. ತೋರಿಸು ಎಲ್ಲಿ ಬಂದಿದೆ ಅದು ಎಂದು ಕೇಳಿದರು. ನಾನು ಅವರ ಕೋಗಿಲೆ ಸೋವಿಯೆಟ್ ರಷ್ಯಾ ಪುಸ್ತಕ ಒಯ್ದು ಅದರೊಳಗಿನ ಕೂಸಿನ ಕನಸು ಕವನ ತೋರಿಸಿದೆ. ಆ ಕವನ ನೋಡಿದ ಕೂಡಲೇ ಅಣ್ಣನಿಗೆ ಕೇವಲ ಪ್ರತಿಪದಾರ್ಥ ತಿಳಿದುಕೊಳ್ಳುವುದರಿಂದ ಈ ಕವನದ ಅರ್ಥ ಅರಿವಾಗುವುದಿಲ್ಲೆಂದು ಅನಿಸಿರಬೇಕು. ಈ ಕವನದ್ದು ಮಿಕ್ಕಿದ್ದೆಲ್ಲ ನಿನಗೆ ಅರ್ಥವಾಗಿದೆಯಾ ಎಂದು ಕೇಳಿದರು. ನನ್ನ ಮಟ್ಟಿಗೆ ಅದು ಒಂದು ಮಗು ತೊಟ್ಟಿಲಲ್ಲಿ ಮಲಗಿರುವ ಪದ್ಯ. ಆದ್ದರಿಂದ ಅದರ ಅರ್ಥ ಗೊತ್ತಾಗಿದೆ ಎಂದೆನ್ನಿಸಿದರೂ ಅಣ್ಣ ಎಲ್ಲಾದರೂ ಹಾಗಾದರೆ ಅರ್ಥ ಹೇಳು ಎಂದರೆ ತೊಂದರೆಗೆ ಸಿಕ್ಕಿಕೊಳ್ಳಬೇಕಾಗುತ್ತಲ್ಲ ಎಂದು ಹೆದರಿ ಮೌನವಾಗಿ ನಿಂತೆ. ಅಣ್ಣ ಕುತ್ಕೋ, ಓದಿ ಹೇಳುತ್ತೇನೆ ಎಂದರು. ನನಗೆ ಕವನ ವಾಚನ, ಕಾವ್ಯ ವಾಚನ ಕೇಳುವುದರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಆದರೆ ಅಣ್ಣ ಏನು ಹೇಳಬಹುದು ಎಂದು ಕೊಂಚ ಕುತೂಹಲವಾಯಿತು. ಕವನದ ಮೊದಲಲ್ಲೇ ಒಂದು ಮಗು ತೊಟ್ಟಿಲಲ್ಲಿ ಮಲಗಿದೆ. ಎಂಥ ಮಗು ಅದು! ಪುಟ್ಟ ಕೈ, ಪುಟ್ಟ ಕಾಲು, ಪುಟಾಣಿ ಮೂಗು, ಬಾಯಿ. ನೋಡುತ್ತಿದ್ದಂತೆಯೇ ಗೊತ್ತಾಗುತ್ತದೆ ಅದೊಂದು ಮನುಷ್ಯನ ಸಂಕ್ಷಿಪ್ತಾಕೃತಿ ಎಂದು. ಆದರೆ ಅಷ್ಟೇನೆ ಅಲ್ಲ. ಕಲ್ಪಾಂತರಗಳ ಸಂಕ್ಷಿಪ್ತಾಕೃತಿ, ಜಗಶಿಲ್ಪಿಯ ಯುಗ ಯುಗ ಕರ್ಮದ ಕೃತಿ, ಶತಮಾನಂಗಳ ಸಂಗ್ರಹ ಸಂಸ್ಕೃತಿ. ಮಲಗಿದೆ ನವಶಿಶು ತೊಟ್ಟಿಲಲ್ಲಿ. ಮಲೆನಾಡಿನ ಬನಬೆಟ್ಟದ ಮೇಲೆ ಹೊಮ್ಮಲು ಹೊಸ ಹೊಂಗದಿರನ ಲೀಲೆ.
ಹೊಮ್ಮಲು ಹೊಸ ಹೊಂಗದಿರನ ಲೀಲೆ ಮೆರೆದಪುದೆಂತೆಯೇ ಇಬ್ಬನಿ ಬಾಲೆ ಹೂವೆಸಳಿನ ಹೊಂಬಟ್ಟಲಲಿ. ಈ ಮಗು ಕೇವಲ ಮಾನವನ ಸಂಕ್ಷಿಪ್ತಾಕೃತಿಯಲ್ಲ, ಅನಂತ ಕಾಲಮಾನದ ಸೃಷ್ಟಿಕರ್ತನ ಯುಗ ಯುಗಗಳ ಕೆಲಸದ ಸಂಕ್ಷಿಪ್ತಾಕೃತಿ. ಹಾಗಿದ್ದರೆ ಇದು ಸಾಧಾರಣ ಶಿಶು ಅಲ್ಲ, ಅಲ್ಲವೇ? ಹೌದು, ಅಸಾಧಾರಣ. ಹೇಗೆ? ಹೇಗೆಂದರೆ ನಮ್ಮ ಸುತ್ತ ಇರುವೆಲ್ಲ ಸೃಷ್ಟಿ ಸಮಸ್ತದ ಹಾಗೆ, ಹೂವೆಸಳಿನ ಹೊಂಬಟ್ಟಲಲ್ಲಿ ಮಲಗಿರುವ ಇಬ್ಬನಿ ಬಾಲೆಯ ಹಾಗೆ. ಆದರೆ ತೊಟ್ಟಲಿನ ಪಕ್ಕ ತಾಯಿ ನಿಂತಿದ್ದಾಳೆ. ಆಕೆಯ ದೃಷ್ಟಿಕೋನವೇ ಬೇರೆ. ಆಕೆಗೆ ಮಗು ತನ್ನ ಪ್ರೀತಿ ಪ್ರೇಮ ದಾಂಪತ್ಯಗಳ ಹೊಂಗನಸಿನ ಹೂದೋಟದ ಸಂತೆ. ರೂಪಂಬಡೆದುದೇ ದಿಟವೆಂಬಂತೆ ಸಾಕಾರಗೊಂಡು ಮಗುವಾಗಿರುತ್ತದೆ. ಆದರೆ ನಂದನವಾಗಿರೆ ಮಾತೆಯ ಮನಸ್ಸು ಬೇರೊಂದಾಗಿದೆ ಕಂದನ ಕನಸು. ಯುಗ ಯುಗ ಕೋಟಿಯ ಬಾಳ್ಗಳ ಕನಸು ಪುನರಭಿನಯಿಸಿಹುದಾತ್ಮದಲ್ಲಿ. ಕಾಲಾತೀತ ಆಯಾಮವೊಂದರಿಂದ ಬಂದಿರುವ ಈ ಮಗುವಿನಲ್ಲಿ ಇಡೀ ಸೃಷ್ಟಿ ತನ್ನ ಪ್ರಪ್ರಾಚೀನ ಬಿಗ್ ಬ್ಯಾಂಗ್ ಸೃಷ್ಟಿ ಸ್ಫೋಟದಿಂದ ವರ್ತಮಾನದ ಮನುಷ್ಯ ರೂಪದ ಸಂಕ್ಷಿಪ್ತಾಕೃತಿಯವರೆಗೆ ಪುನರಭಿನಯಿಸಲ್ಪಡುತ್ತಾ ಇದೆ. ಕಾಲ ದೇಶದ ಎಲ್ಲೆಯೊಳಗಿರುವ ನಮಗೆ ಅವೆಲ್ಲ ಹಿಂದೆಂದೂ ಸಂಭವಿಸಿದ ಸುದ್ದಿ. ಆದರೆ ರೂಪುಗೊಳ್ಳುತ್ತಾ ಇರುವ ಮಗುವಿನ ಮನಸ್ಸಿಗೆ ಅವೆಲ್ಲ ಆಗುತ್ತಾ ಇರುವ ವರ್ತಮಾನ. ಇಲ್ಲದಿದ್ದರೆ ಇನ್ನೂ ಜೀವನವನ್ನೇ ಪ್ರಾರಂಭಿಸಿಲ್ಲದ, ಜೀವನದ ಯಾವ ಅನುಭವವೂ ಇಲ್ಲದ ಮಗು ಮಲಗಿ ಕಾಣುವ ಕನಸಾದರೂ ಏನು? ನಿದ್ದೆಯಲ್ಲೇ ಬೆಚ್ಚುವ, ಹುಬ್ಬುಗಂಟಿಕ್ಕುವ, ಮಂದಹಾಸ ಬೀರುವ ಅದರ ಅಭಿವ್ಯಕ್ತಿಯ ಅರ್ಥವಾದರೂ ಏನು? ಆಕೃತಿಗಳಿಗಾಕಾರವೇ ಇಲ್ಲ, ಅರ್ಥಾನರ್ಥದ ಸ್ಪಷ್ಟತೆ ಇಲ್ಲ. ಪೊಸಳೆಯ ಮೊದಲನೆ ತೊದಲಂತೆಲ್ಲ ಅರ್ಥದ ಮೆಚ್ಚಿಲ್ಲದ ಕೆಚ್ಚು. ಬ್ರಹ್ಮಾಂಡ ಸೃಷ್ಟಿಯನ್ನು ಅರ್ಥೈಸುವವರಾದರೂ ಯಾರು? ಹೇಗೆ? ಅದಕ್ಕೆ ಅದಕ್ಕಿಂತ ಅನ್ಯವಾದ ಅರ್ಥ ಆರೋಪಿಸಲಾಗುತ್ತದೆಯೇ? ಈ ಕವನದ ಅರ್ಥ ಹೇಳ ಹೊರಟು ಅಣ್ಣ ಅವತ್ತು ನನಗೆ ವಿಶ್ವ ಸೃಷ್ಟಿಯ ಬಗ್ಗೆ ಇರುವ ವೈಜ್ಞಾನಿಕ ತಿಳುವಳಿಕೆಗಳನ್ನು, ಜೀವ ವಿಕಾಸದ ಅನೇಕ ಮಜಲುಗಳನ್ನು ವಿವರಿಸಿದರು. ಇವತ್ತು ಆ ಕವನ ಓದಿದಾಗ ನನಗೆ ಅವತ್ತು ಹೊಳೆಯದ ಇನ್ನೂ ಹೆಚ್ಚಿನ ಅರ್ಥಗಳು ಹೊಳೆಯುತ್ತವೆ. ಅಣ್ಣ ವಿವರಿಸಿದ್ದಕ್ಕಿಂತ ಹೆಚ್ಚು ಸಂಕೀರ್ಣವಾಗಿ ಕವನ ಕಾಣುತ್ತಿದೆ. ಆದರೆ ಅಣ್ಣ ಅವತ್ತು ಆ ಪದ್ಯ ವಿವರಿಸಿದ ರೀತಿಯಿಂದ ವಿಜ್ಞಾನ ಶುಷ್ಕ ವಿಚಾರ ಮಾತ್ರವಲ್ಲ, ದೇವ ಗಂಧರ್ವ ಕಿನ್ನರ ಕಥೆಗಳಂತೆಯೇ ಹೊಳೆ ಹೊಳೆಯುವ ಅರ್ಥವುಳ್ಳದ್ದು ಎಂದೆನಿಸಿತು. ಅವರು ನನಗೆ ಕವನ ವಿವರಿಸಿದ ರೀತಿಯಲ್ಲಿ ಜೀವ ನೀರಿನಲ್ಲಿ ಮೀನಾಗಿ ಪ್ರಾರಂಭವಾಗಿದ್ದು, ಅಲ್ಲಿಂದ ನೆಲದ ಮೇಲೆ ಕಾಲಿಟ್ಟು ಸರೀಸೃಪವಾಗಿ, ಅಲ್ಲಿಂದ ಸಸ್ತನಿಯಾಗಿ, ಅನಂತರ ಮಂಗನಾಗಿ, ಆಮೇಲೆ ಬಾಲ ಕಳೆದುಕೊಂಡು ವಾನರನಾಗಿ, ಆಮೇಲೆ ಮನುಷ್ಯನಾಗಿದ್ದು, ಕಾಲವನ್ನು ಚರಿತ್ರೆಯಾಗಿ ನಿರಂತರ ಘಟನಾವಳಿಗಳ ಸರಣಿಯನ್ನಾಗಿ ಪರಿಭಾವಿಸುವಾಗ ಕಾಣುವ ಸತ್ಯ. ಆದರೆ ತೊಟ್ಟಿಲಲ್ಲಿ ಮಲಗಿರುವ ಕೂಸಿಗೆ ಚರಿತ್ರೆ ಇಲ್ಲ. ಆ ಸೃಷ್ಟಿಪೂರ್ವದ ಪ್ರಪ್ರಾಚೀನ ಆಯಾಮದಿಂದಲೇ ಉದ್ಭವಿಸುವ ಕೂಸಿನ ಕನಸಿನಲ್ಲಿ ಈ ಮಿಲಿಯಗಟ್ಟಲೆ ವರ್ಷದ ಸೃಷ್ಟಿ ಸಂಕ್ಷಿಪ್ತವಾದ ಒಂದೇ ಒಂದು ದಿವ್ಯ ಕ್ಷಣ. ಮನುಷ್ಯ ಭ್ರೂಣಗರ್ಭದ ದ್ರವದಲ್ಲಿ ಮೊದಲು ಮೀನಿನ ಭ್ರೂಣವನ್ನು ಹೋಲುವುದು, ಆಮೇಲೆ ಹಲ್ಲಿ ಮೊದಲಾದ ಸರೀಸೃಪಗಳನ್ನು ಹೋಲುವುದು, ಹಾಗೆ ಮಂಗನನ್ನು ಹೋಲುವುದು. ಅನಂತರ ಭ್ರೂಣದ ಬಾಲ ನಶಿಸುತ್ತಾ ಅದು ಹೊರಬರುವ ಹೊತ್ತಿಗೆ ಚತುಷ್ಪಾದಿಯಾಗಿ ಅಂಬೆಗಾಲಿಕ್ಕಿ ಎರಡು ಕಾಲಿನ ನಡಿಗೆಯತ್ತ ಮನುಷ್ಯನಾಗಿ ವಿಕಾಸಗೊಳ್ಳುವುದು. ಇದನ್ನೆಲ್ಲ ನನಗೆ ಅವತ್ತು ಸಂಕ್ಷಿಪ್ತವಾಗಿ ವಿವರಿಸಿದರು. ಆದರೆ ಈ ಎಲ್ಲ ಶುಷ್ಕ ವೈಜ್ಞಾನಿಕ ಮಾಹಿತಿಗಳು ಸಂಯೋಜನೆಗೊಂಡು ಕೂಸಿನ ಕನಸಿನಲ್ಲಿ ಕಲ್ಪಾಂತರಗಳ ಸಂಕ್ಷಿಪ್ತಾಕೃತಿಯಾದ ಕೂಡಲೇ ಅದೊಂದು ಅಸಾಧಾರಣ ಅನುಭವವಾಗುತ್ತದೆ. ವೈಜ್ಞಾನಿಕ ಮಾಹಿತಿಗಳ ಸಮುಚ್ಚಯ ಕಿನ್ನರ ಕಥೆಯಂತೆ ಸಜೀವವಾಗುತ್ತದೆ. ನಿರ್ಜೀವ ಡಿಕ್ಷನರಿಯೊಂದು ಇದ್ದಕ್ಕಿದ್ದಂತೆ ಸಜೀವ ಕಾದಂಬರಿಯಾಗುತ್ತದೆ. ಈ ಕವನದಲ್ಲಿ ಕೂಸಿನ ಕನಸು ಕೇವಲ ಅಮೀಬಕ್ಕೆ ಸೀಮಿತಗೊಳ್ಳದೆ ಸೃಷ್ಟಿಯ ಆದಿಮ ಸ್ವರೂಪದವರೆಗೂ ವಿಸ್ತಾರಗೊಳ್ಳುತ್ತದೆ. ಹೇಳುವರಾರಂತು ಸಿಸುಗನಸಲಿ, ಇನ್ನು ಮನಸಲ್ಲದ ಆ ಮನಸಲಿ, ಸೃಷ್ಟಿಯ ಕಂಕಾಲದ ತಾಂಡವಕಲಿ ಪ್ರೇತದ ಓಲೊಯ್ಯನೆ ಮೂಡಿ, ಪ್ರಳಯಾಗ್ನಿಯ ಕೇಸುರಿ ಜಡಗಳ ಓಲ್ ಕಂಗಟ್ಟಲೆಯುವ ಮುನ್ನೀರ್ಗಳ ಓಲ್, ಮೇಲ್ವಾಯುವ ಹೊಗೆ ಮುಗಿಲ್ಬಂಡೆಗಳೋಲ್ ಕುಣಿವನು ಭೂತಾಟವನಾಡಿ, ಹಸುಳೆಗೆ ಭಯವೇನದೋ ಭ್ರೂಭಂಗ, ಕಂಪಿಸುತ್ತಿದೆ ಸುಮಕೋಮಲಾಂಗ, ಪ್ರಳಯ ಸೃಷ್ಟಿ ತಾಂಡವ ಕದು ರಂಗ, ಕಾರಣವರಿಯದೆ ಆ ಮಾತೆ, ನಿದ್ದೆಯೊಳೇತಕೋ ಮಗು ಕುಮುಟುತ್ತಿದೆ, ದುಸ್ವಪ್ನಕ್ಕೆ ಹುಬ್ಬನು ಸೆಡೆಯುತ್ತಿದೆ, ಒಳಿತಾಗಲಿ ಶಿವ ಪುಣ್ಯಂಬತ್ತದೆ ಎಂಬಳು ಪ್ರೇಮಾಕುಲ ಭೀತೆ. ನಿದ್ದೆಯಲ್ಲಿರುವ ಮಗು ಬೆಚ್ಚುತ್ತದೆ. ಅಲ್ಲದೆ ನಿದ್ದೆಯಲ್ಲೇ ಹುಬ್ಬು ಸೆಟಗೊಳ್ಳುವ, ಅಳುವ, ನಗುವ ಮಂದಹಾಸ ಬೀರುವ ನಾನಾ ಅಭಿವ್ಯಕ್ತಿಗಳು ಮಗುವಿನ ಮುಖದಲ್ಲಿದೆ. ತಾಯಿ ನಿದ್ದೆಯೊಳೇಕೋ ಮಗು ಕುಮುಟುತ್ತಿದೆ ಎಂದು ಗಾಬರಿಯಾಗುತ್ತಾಳೆ. ಮಗುವಿನ ಕನಸಿನಲ್ಲಾದರೋ ಜ್ಯೋತಿರ್ಮೇಘಗಳ ಸಂಘಟನೆಯ ಸೃಷ್ಟಿ ಪ್ರಳಯದಲ್ಲಿ ತಾರಾ ನಿವಹಗಳು ಉದಿಸುತ್ತಿರಬಹುದು, ಅಥವಾ ತಾರಾ ಗರ್ಭಿಣಿಯಾಗಿಹ ಸೃಷ್ಟಿ, ನಕ್ಷತ್ರ ಪ್ರಸವದ ಸಂತುಷ್ಟಿ, ಗ್ರಹ ನಿರ್ಮಾಣದ ವರ್ತುಲ ವೃಷ್ಟಿ, ಮೇಣ್ ಪ್ರಾಣೋದಯಾನಂದ, ಸ್ಥಳಜಲ ಸಸ್ಯದ ಪ್ರಾದುರ್ಭಾವ, ಪ್ರಥಮ ರಚನೆಗಳ ಕಾವ್ಯಭಾವ, ಜನ್ಮಾಂತರ ಸಂಸ್ಕಾರ ಪ್ರಭಾವ, ಶಿಶು ಸ್ವಪ್ನದ ರಚನಾ ಬಂಧ. ಬಹುಶಃ ಪ್ರಥಮ ಸಮುದ್ರದ ಬಾಳೋ, ಬಹುಶಃ ಭೀಷಣ ವ್ಯಾಳದ ಗೋಳೋ, ಮೀನಿನ ಹಕ್ಕಿಯ ಮಂಗನ ಪಾಳೋ, ಮೇಣ್ ಸಮ್ಮಿಶ್ರಣವೋ ಆ ಸ್ಮರಣೆ, ಅಥವಾ ಮುಂದಣ ದುಃಖಕ್ಕೋ ಸುಖಕ್ಕೋ, ಪ್ರಕೃತಿಯ ಶೋಣಿತ ಶೋಷಕ ನಖಕ್ಕೋ, ಅಥವಾ ಚುಂಬಿಪ ಸುಂದರ ಮುಖಕ್ಕೋ, ಅಥವಾ ಯಾವುದಕ್ಕೋ ಏನೋ. ಮಗುವಿನ ಸೃಷ್ಟಿಕರ್ತೆಯಾದ ತಾಯಿಗೆ ಮಗುವೇ ತನ್ನೊಂದು ಕನಸು. ಕಾಲ ಮತ್ತು ದೇಶದ ಪರಿಧಿಯೊಳಗಿನ ಆಕೆಗೆ ಮಗುವಿನ ಅಭಿವ್ಯಕ್ತಿಗಳಲ್ಲಿ ಕಾಣುವ ಅರ್ಥವೇ ಬೇರೆ, ಕವಿಗೆ ಅನ್ನಿಸುವ ಅರ್ಥವೇ ಬೇರೆ. ಹಸುಗೂಸಿನ ಕನಸದು ಬಲು ಆಳ, ಅದಕ್ಕಿಲ್ಲವೋ ಆದ್ಯಂತ್ಯದ ಕಾಲ. ಕಿರು ಕವನದೊಳಿರಲಾರದೆ ಹೇಳ ಗಾನದ ಕೊನೆಗಾಣದ ಅರ್ಥ. ಕಡೆಜಾವದ ಇರುಳಿನ ತೊಡೆ ಮೇಲೆ ಮೂಡುವ ಉಷೆಯ ನಿಮೀಲಿತ ಧೋಲೆ, ಶಿಶು ಮಲಗಿರೆ ಕಾವು ಕೂತಿದೆ ಮೇಲೆ ಮಾತೃಪ್ರೇಮದ ನಿಸ್ವಾರ್ಥ. ಇದು 1936ನೇ ಇಸ್ವಿಯಲ್ಲಿ, ಎಂದರೆ ನಾನು ಹುಟ್ಟುವುದಕ್ಕಿಂತಲೂ 2 ವರ್ಷ ಮೊದಲೇ ಬರೆದ ಕವನ. ಅಣ್ಣ ಈ ಕವನ ಸಂಕ್ಷಿಪ್ತವಾಗಿ ವಿವರಿಸಿದ್ದಿಷ್ಟೆ. ಆಗ ಅವರು ನನಗೆ ಕವನ ವಾಚನ ಮಾಡಿದ, ವಿವರಿಸಿದ ರೀತಿಯನ್ನು ತದ್ವತ್ತಾಗಿ ಇಲ್ಲಿ ತಿಳಿಸಲು ಸಾಧ್ಯವಾಗಿಲ್ಲ. ಏಕೆಂದರೆ ಸುಮಾರು 45 ವರ್ಷದಷ್ಟು ಹಿಂದಿನ ನೆನಪು ಇದು. ನನಗೆ ಬ್ರಹ್ಮಾಂಡ ಸೃಷ್ಟಿಯ ಬಗ್ಗೆಯಾಗಲಿ, ಜೀವ ವಿಕಾಸದ ಬಗ್ಗೆಯಾಗಲಿ ಆಗ ಏನೂ ಗೊತ್ತಿರಲಿಲ್ಲ. ಆದರೆ ಅವರ ವಿವರಣೆ ಈ ವಿಚಾರಗಳ ಬಗ್ಗೆ ಆಸಕ್ತಿ ಹುಟ್ಟಿಸಿದ್ದಲ್ಲದೆ, ವಿಜ್ಞಾನ ವಿಶ್ಲೇಷಿಸಿ ಬಿಡಿ ಬಿಡಿಯಾಗಿ ಕಳಚಿಟ್ಟಿದ್ದನ್ನು ಮತ್ತೆ ಸಂಶ್ಲೇಷಿಸಿ ಸಜೀವಗೊಳಿಸುತ್ತಾ ಅರ್ಥ ಮಾಡಿಕೊಳ್ಳುವ ಅಣ್ಣನ ಅಸಾಧಾರಣ ರೀತಿಯ ಗ್ರಹಣ ಶಕ್ತಿಯನ್ನು ತೋರಿಸಿಕೊಟ್ಟಿತು.
ನಮ್ಮ ಅನೇಕ ವಿಜ್ಞಾನಿಗಳಿಗೂ ವೈಜ್ಞಾನಿಕ ಲೇಖನಗಳನ್ನು ಬರೆಯುವವರಿಗೂ ಈ ಮ್ಯಾಜಿಕ್ ಗೊತ್ತಿಲ್ಲ. ಹಾಗಾಗಿ ಬಹಳಷ್ಟು ಪುಸ್ತಕಗಳು ಒಣ ಮಾಹಿತಿಗಳ ಹೊರೆಯಂತೆ ಕಾಣುತ್ತವೆಯೇ ಹೊರತು ಅವುಗಳಲ್ಲಿ ಜೀವಸ್ಪಂದನವೇ ಇರುವುದಿಲ್ಲ. ಕೆಲವಂತೂ ಲೇಖಕರಿಗೆ ವಿಜ್ಞಾನದಲ್ಲಿ ಆಸಕ್ತಿ ಇರುವುದಿಲ್ಲ. ಇನ್ನು ಓದುಗರಲ್ಲಿ ಹೇಗೆ ತಾನೇ ಆಸಕ್ತಿ ಕೆರಳಿಸಿಯಾರು? ನವ ಸಾಕ್ಷರರಿಗೆಂದು ಸರ್ಕಾರ ಪ್ರಕಟಿಸಿರುವ ಹಲವಾರು ಪುಸ್ತಕಗಳನ್ನು ಮೊನ್ನೆ ನೋಡಿದೆ. ರೇಪ್ ಮಾಡಿದಾಗ ಏನು ಮಾಡಬೇಕು, ಸ್ತ್ರೀ ಶೋಷಣೆಯನ್ನು ಹೇಗೆ ಪ್ರತಿರೋಧಿಸಬೇಕು, ಮೋಸ ಮಾಡುವ ಮಾಲೀಕನ ವಿರುದ್ಧ ಏನೇನು ಕ್ರಮ ಕೈಗೊಳ್ಳಬೇಕು, ಜೀತಕ್ಕಿಟ್ಟುಕೊಂಡವರಿಗೆ ಏನು ಮಾಡಬೇಕು ಇತ್ಯಾದಿ ಇತ್ಯಾದಿ. ಬರೀ ಇವೇ ತುಂಬಿ ಹೋಗಿವೆ. ಇವೆಲ್ಲ ಅನುಪಯುಕ್ತ ಎಂದು ನಾನು ಹೇಳುವುದಿಲ್ಲ. ಆದರೆ ಓದು ಬರಹ ಕಲಿತ ಕೂಡಲೇ ನಾವು ಒಂದು ಅಪಾಯಕಾರಿಯಾದ ಭೀಕರ ಬದುಕನ್ನು ಎದುರಿಸಬೇಕಾಗುತ್ತದೆ ಎಂದು ಮಾತ್ರ ಇವುಗಳಿಂದ ಅಭಿಪ್ರಾಯ ಬರುತ್ತದೆ. ಅಕ್ಷರ ಜ್ಞಾನದ ಬಗ್ಗೆ ಇರಲಿ, ಜೀವನದ ಬಗ್ಗೆಯೇ ಜುಗುಪ್ಸೆ ಮೂಡುವಂತೆ ಈ ಪುಸ್ತಕಗಳನ್ನು ಸಜ್ಜುಗೊಳಿಸಿದ್ದಾರೆ. ಸಾಕ್ಷರತೆ ರೋಮಾಂಚಕ ಜಗತ್ತೊಂದಕ್ಕೆ ಕಿಂಡಿಯಾಗಬೇಕೆನ್ನುವ ಆಕಾಂಕ್ಷೆಯೇ ಸಾಕ್ಷರತಾ ಆಂದೋಲನದಲ್ಲಿ ಕಾಣಲಿಲ್ಲ. ಕಲಿಸುವುದು ಎನ್ನುತ್ತಿದ್ದಂತೆಯೇ ಕಲಿಸಬೇಕಾದ ವಿಚಾರಗಳ ಜೀವ ತೆಗೆದು ಕಲಿಯ ಬಂದವರ ಹೆಗಲ ಮೇಲೆ ಹೆಣ ಹೊರಿಸುತ್ತಾರೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯ ಆಯಿತು. ಧನ್ಯವಾದಗಳು.